ದಿಗಿಲಾಗುತ್ತಿದೆ. ನಾನು ಬಲ ಅಲ್ಲ ಅಂತ ಅಲ್ಲಿ ಸಲ್ಲುವುದಿಲ್ಲ, ಎಡ ಅಲ್ಲ ಅಂತ ಇಲ್ಲಿಯೂ ಸಲ್ಲುವುದಿಲ್ಲ. ದಲಿತಳಲ್ಲದ್ದಕ್ಕೆ ಅಲ್ಲಿ ಪ್ರವೇಶವಿಲ್ಲ, ಬ್ರಾಹ್ಮಣಳಲ್ಲವೆಂದು ಇಲ್ಲಿ ಸ್ವಾಗತವಿಲ್ಲ, ಅಲ್ಪಸಂಖ್ಯಾತಳಲ್ಲವೆಂದು ಇವರು ಮೂಸಲಿಲ್ಲ, ಅನುಮಾನದಲ್ಲಿ ಅವರು ಗಮನಿಸಲೇ ಇಲ್ಲ. ಕಾಲು ಹಿಡಿಯಲಿಲ್ಲವೆಂದು ಅವರು, ಕೈ ಹಿಡಿಯಲಿಲ್ಲವೆಂದು ಇವರು, ಕಾಲುದಾರಿಗಳ ಹುಳ ಹುಪ್ಪಟೆಗಳೆಂದು ಮೆಟ್ಟುಗಾಲಲ್ಲಿ ಹೊಸಕಿ ಗುಡಿಸಿ ಪಕ್ಕಕ್ಕೆ ಸರಿಸಿ ನಾಡು ನುಡಿಯ ಉದ್ಧಾರದ ಗುತ್ತಿಗೆ ಪಡೆದವರು ಹೆದ್ದಾರಿಗಳಲ್ಲಿ ನಡೆಮುಡಿ ಹಾಸಿ ಮೆರವಣಿಗೆ ಹೊರಟು ಪೇಳ್ ಗಂಡಸಾದರೆ ನಿನ್ನ ಬಲಿ ಕೊಡುವೆಯೇನು? ಹೆಣ್ಣು ಒಳ್ಳೆಯದೇ ಸರಿ, ಕಣ್ಣು ಕಾಣುವುದಿಲ್ಲ. ಅಲ್ಲ, ಎಲ್ಲ ಕಾಣಿಸುತ್ತಿದೆ, ಕೇಳಿಸುತ್ತಿದೆ, ದಿಗಿಲಾಗುತ್ತಿದೆ.